ಹಲೋ ಫ್ರೆಂಡ್ಸ್, ಸೊ ಇದೊಂದು ಬುಕ್ ನೋಡಿ, ಶಿಕ್ಷಕರಿಗಾಗಿ ಅಂತ ಬರೆದಂಥ ಬುಕ್ ಇದು. ಇದು ಟೈಟಲ್ಲು ನೋಡಿ, ಶಿಕ್ಷಕರಿಗಾಗಿ ಅಂತ ಇರುತ್ತೆ. ಪ್ರತಿಯೊಬ್ಬ ಶಿಕ್ಷಕ ಓದುವಂಥ ಬುಕ್ಸ್ ಇದು. ಇದು ಬರೆದವರು ಸ್ವಾಮಿ ನಿತ್ಯಸ್ಥಾನಂದಜಿ ಅಂತ, ರಾಮಕೃಷ್ಣ ಆಶ್ರಮ. ಇದು ಮೈಸೂರವರು ಪ್ರಿಂಟ್ ಹಾಕಿದ್ದು. ತುಂಬ ಚೆನ್ನಾಗಿದೆ. ನಾನು ಓದಿದ್ದೀನಿ. ಸೊ ನಾನು ಓದಿದರೂ ಈಗ ತುಂಬ ಮತ್ತೆ ಮತ್ತೆ ಓದಬೇಕಂತ ಅನ್ನಿಸ್ತತಿ. ಸೊ ಪ್ರತಿ ಸಲ. ಸೊ ಇಲ್ಲಿ ನೋಡಿರಿ, ಇಲ್ಲೊಂದು ಇದಿದೆ ಟೈಟಲ್, ತುಂಬ ಉಪಯುಕ್ತ ಅದು. ಕುಂಬಾರನು ಸಾಮಾನ್ಯ ಮಣ್ಣನ್ನು ತೆಗೆದುಕೊಂಡು ನೀರನ್ನು ಬೆರೆಸಿ ಹದಮಾಡಿ ತನ್ನ ಕರಕೌಶಲ್ಯದಿಂದ ಅದಕ್ಕೆ ವಿವಿಧ ರೂಪಗಳನ್ನು ಕೊಟ್ಟು ಅನಂತರ ಅದನ್ನು ಬೇಯಿಸಿ ಮಡಿಕೆ ತಯಾರಿಸುತ್ತಾನೆ. ಹಾಗೆ ಉಪಾಧ್ಯಾಯರು ಏನು ಮಾಡ್ತಾರೆ, ಎಳೆ ಮಕ್ಕಳನ್ನು ತೊಗೊಂಡು ಏನು ಮಾಡಬೇಕು, ಪ್ರೀತಿಯನ್ನೆರೆದು ಹದಗೊಳಿಸಿ ಸೂಕ್ತ ತರಬೇತಿ ಮೂಲಕ ಅವರ ವ್ಯಕ್ತಿತ್ವಕ್ಕೆ ಒಂದು ರೂಪ ಕೊಟ್ಟು ಜ್ವಾಲಾಗ್ನಿಯಲ್ಲಿ ಅವರನ್ನು ಬೇಯಿಸಿ ಶ್ರೇಷ್ಠ ಉಪಯುಕ್ತ ವ್ಯಕ್ತಿಯನ್ನು ನಿರ್ಮಿಸಬೇಕಂತ. ಈ ಬುಕ್ಕು ಸ್ವಾಮಿ ವಿವೇಕಾನಂದರ ಶಿಕ್ಷಣದ ಏನು ವಿಚಾರಗಳು ಇದಾವಲ್ಲ, ಅದನ್ನು ಆದರ್ಶ ಇದೆ, ಅದನ್ನು ಬೇಸಿಟ್ಕೊಂಡೇ ಈ ಬುಕ್ಕು ಅವರು ಬರೆದದ್ದು ಸ್ವಾಮೀಜಿ. ಸೊ ಮತ್ತು ಇಲ್ಲಿ ಇದರಲ್ಲಿ ಒಂದು ಕತೆ ಬರುತ್ತೆ. ಏನಂದರೆ, ಸೊ ಒಂದು ದೇಶದಲ್ಲಿ ಏನು ಮಾಡ್ತಿರ್ತಾರೆ ಅಂದರೆ ಗೋಧಿ ಬೆಳೀತಿರ್ತಾರೆ. ಆವಾಗ ಅದು ಆ್ಯಕ್ಚುಲಿ ಮೂರ್ಖರ ದೇಶ ಅಂತಲೇ ಇರುತ್ತೆ. ಅಲ್ಲೊಬ್ಬ ಹೋಗ್ತಾನೆ, ಬೇರೆ ದೇಶದಿಂದ ಒಬ್ಬ ಹೋಗಿ ಏನು ಮಾಡ್ತಾನೆ, ಅವನು ಹೋದಾಗ ಅವರು ಜನ ಓಡಿ ಹೋಗ್ತಾರೆ. ಓಡಿ ಹೋದಾಗ ಅವರು ಯಾಕೆ ಓಡಿ ಹೋಗ್ತಾರೆ ಅಂತ ಹಿಂಗೆ ಕೇಳಿದಾಗ ಅಲ್ಲಿ ರಾಕ್ಷಸ ಇದ್ದಾನಂತ ಅಂತ ಹೇಳ್ತಾರೆ. ಬಟ್ ಆತ ವ್ಯಕ್ತಿ ಅದು ರಾಕ್ಷಸ ಇರಲ್ಲ, ಅಲ್ಲಿ ಏನಿರುತ್ತೆ ಅಂದರೆ ಕಲ್ಲಂಗಡಿ ಇರುತ್ತೆ. ಅದನ್ನು ನೋಡಿಬಿಟ್ಟು ಆತ ಏನು ಹೇಳ್ತಾನೆ, ಇಲ್ಲ ನಾನು ರಾಕ್ಷಸನ ಕೊಂದುಬಿಡ್ತೀನಿ, ಕೊಂದು ಬರ್ತೀನಿ ಅಂತಂದು ಹೋಗ್ತಾನೆ. ಕಲ್ಲಂಗಡಿ ಏನು ಮಾಡ್ತಾನೆ, ಕಲ್ಲಂಗಡಿ ತಿಂತಾನೆ. ಕಲ್ಲಂಗಡಿ ತಿನ್ನಂತಲೇ ಒಂದಿಷ್ಟು ದಿವಸ ಅವ್ರ ಜೋಡಿ, ಆ ಜನದ ಜೋಡಿ ಬೆರಿತಾನೆ. ಬೆರೆದಾದ್ಮೇಲೆ ಏನಾಗುತ್ತೆ ಅಂದರೆ, ಜನ ಅವ್ರು ಏನು ತಿಳ್ಕೊತಾರೆ, ಇವ ರಾಕ್ಷಸನ ಕೊಂದಿದ್ದಾನೆ, ಇನ್ನು ನಮ್ಮನ್ನೂ ಕೊಲ್ಬೋದಲ್ಲ, ನಮ್ಮನ್ನೂ ತಿನ್ಬೋದಲ್ಲ ಅಂತ ಹೇಳ್ಬಿಟ್ಟು ಮೂರ್ಖರು ಏನು ಮಾಡ್ತಾರೆ ಅಂದರೆ, ಪಾಪ ಅವನೇ ಏನು ಮಾಡ್ತಾರೆ, ಬಡಿದು ಸಾಯಿಸ್ತಾರೆ ಆ ವ್ಯಕ್ತಿಯನ್ನು. ಸೊ ಅದಾದ ನಂತರ ಏನಾಗುತ್ತೆ, ಇನ್ನೊಬ್ಬ ಆ ದೇಶಕ್ಕೊಬ್ಬ, ಆ ಮೂರ್ಖರ ದೇಶಕ್ಕೊಬ್ಬ ಇನ್ನೊಬ್ಬ ಬರ್ತಾನೆ. ಇದರಲ್ಲಿರುವಂಥ ಸ್ಟೋರಿನೇ ಅದು, ತುಂಬ ಚೆನ್ನಾಗಿದೆ. ಆತ ಬಂದುಬಿಟ್ಟು ಇದು ಹಿಂದಿನ ಸ್ಟೋರಿ ಅವ್ನಿಗೆ ಗೊತ್ತಿರುತ್ತೆ, ಓ ಇಲ್ಲಿ ಇವರು, ಅವ ಅದಕ್ಕೆ ಆ ರಾಕ್ಷಸನ ಹತ್ರನೇ ಹೋಗಲ್ಲ ಅವ. ಹೋಗಿಬಿಟ್ಟು ಈ ಜನದ ಜೋಡಿನೇ ಬೆರಿತಾನೆ. ಬರೆದುಬಿಟ್ಟು ಇವ್ರನ್ನೇ ಇವ್ರ ಬಗ್ಗೆ ತಿಳ್ಕೊಂಡು ಇವ್ರ ಪ್ರೀತಿನ ಏನು ಮಾಡ್ತಾನೆ, ಗೆಲ್ತಾನೆ. ಓಕೆ, ಸೊ ಗೆದ್ದಾದಮೇಲೆ ಎಷ್ಟರ ಮಟ್ಟಿಗೆ ಇವ್ರ ಜೋಡಿ ಹೊಂದಾಣಿಕೆ ಆಗಿರ್ತಾನೆ ಅಂದರೆ, ಅವರೇನು ಗೋಧಿ ಬೆಳೀತಿರ್ತಾರಲ್ಲ, ಸೊ ಗೋಧಿ ಬೆಳೆದ್ಬಿಟ್ಟು ಆ ಕಲ್ಲಂಗಡಿ ಬೆಳೆಯೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಸೊ ಅಂದರೆ ಇಲ್ಲಿ ಏನು ನಾವು ಈ ಕಥೆಯಿಂದ ತಿಳಿದುಕೊಳ್ಬೇಕಂದ್ರೆ, ನಾವು ಶಿಕ್ಷಕರಾದವರು ಮಕ್ಕಳ ಒಂದು ಮಟ್ಟಕ್ಕೆ, ವಿದ್ಯಾರ್ಥಿಯ ಮಟ್ಟಕ್ಕೆ ಇಳಿದು ಅವ್ರಿಗೆ ಅವ್ರ ಭಾವನೆಯನ್ನು ತಿಳ್ಕೊಂಡು ನಾವು ಪಾಠ ಮಾಡಬೇಕಾಗತ್ತೆ ರೀ. ಸೊ ಅದಕ್ಕಾಗಿ ಇಲ್ಲಿ ಈ ಕತೆ ಮುಖಾಂತರ ಅದನ್ನೇ ಹೇಳಿದ್ದವರು. ಸೊ ಅವರು ಮಕ್ಕಳ ಮಟ್ಟಕ್ಕೆ ತಿಳಿದ್ಬಿಟ್ಟು ನಾವು ಪಾಠ ಮಾಡಿದರೆ ಅವ್ರಿಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತಂತ ಹೇಳಿದ್ದು. ಸೊ ಅದೇ ರೀತಿ ಈ ಸ್ಟೋರಿ ಮುಖಾಂತರ ಹೇಳಿದ್ದಾರೆ. ಬಟ್ ಇಂಥವು ತುಂಬ ಚೆನ್ನಾಗಿದ್ದಾವೆ ಇದರಲ್ಲಿ ಬುಕ್ಕಲ್ಲಿ. ಸೊ ಅದಕ್ಕಾಗಿ ಇದು ಪ್ರತಿಯೊಬ್ಬರು ಟೀಚರ್ಸು ಓದಲೇಬೇಕಂತ ಒಂದು ಬುಕ್ಕು. ಪ್ಲೀಸ್, ಇದು ಎಲ್ಲ ಬುಕ್ ಸ್ಟಾಲಲ್ಲಿ ಸಿಗುತ್ತೆ ರೀ. ಆಮೇಲೆ ಇದು ರಾಮಕೃಷ್ಣ ಆಶ್ರಮ, ಎಲ್ಲ ರಾಮಕೃಷ್ಣ ಆಶ್ರಮದಲ್ಲೂ ಸಿಗುತ್ತೆ. ಪ್ಲೀಸ್ ದಯವಿಟ್ಟು ಇದನ್ನು ಓದಿ ಈ ಬುಕ್ಕು. ಓಕೆನಾ? Thank you.